ಬಿಗ್ ಬಾಸ್ ಆರಂಭವಾಗಿ ಆಗಲೇ 8 ವಾರಗಳು ನೋಡ್ ನೋಡ್ತಾನೆ ಕಳೆದು ಹೋಗಿದೆ. ಈ ಬಾರಿ ನಾನೇ ಗೆಲ್ಲಬೇಕು ಅಂದುಕೊಂಡು ಬಂದಿದ್ದವರೆಲ್ಲ ಈಗಾಗಲೇ ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಇರ್ತಾರೆ, ಯಾರು ಹೋಗ್ತಾರೆ ಅಂತ ಜನ ಊಹಿಸಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಇವರು ಉಳ್ಕೋತಾರೆ ಅಂತ ಅಂದುಕೊಂಡಿದ್ದವರೆಲ್ಲ ಉಲ್ಟಾ ಪಲ್ಟಾ ಆಗ್ತಾ ಇದೆ. ಜನರು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತಲೂ ಭಿನ್ನವಾಗಿ ಎಲಿಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಹಾರಾಟ ಚೀರಾಟಕ್ಕೆಲ್ಲ ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಅವಕಾಶವೇ ಇಲ್ಲ ಅನ್ನೋದನ್ನ ಪದೇ ಪದೇ ತೋರಿಸಿಕೊಡ್ತಾ ಇದ್ದಾರೆ. ಇನ್ನು ಈ ಹಿಂದಿನ ಬಿಗ್ ಬಾಸ್ ಬೇರೆ, ಈ ಬಾರಿಯ ಬಿಗ್ ಬಾಸೇ ಬೇರೆಯಾಗಿದೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಏನೆಲ್ಲ ಪ್ಲಾನ್ ಮಾಡಿಕೊಂಡು ಹೋಗಿದ್ರು ಅವರ ಐಡಿಯಾಲಜಿಗಳೆಲ್ಲ ತಲೆ ಕೆಳಗಾಗ್ತಾ ಇದೆ. ಇಷ್ಟು ಸೀಸನ್ಗಳಲ್ಲಿ ಯಾರು ಗಲಾಟೆ ಜಗಳ ಮಾಡ್ತಾ ಇದ್ರು, ಯಾರು ಪ್ರೀತಿ ಪ್ರೇಮ ಅಂತ ಸುತ್ತಾಡ್ತಾ ಇದ್ರು, ಅವರಿಗೆ ಮಾತ್ರ ಸಿಕ್ಕಾಪಟ್ಟೆ ಹೈಪ್ ಸಿಗ್ತಾ ಇತ್ತು. ಗಲಾಟೆ ಜಗಳ ಅಂತ ಬಂದ್ರೆ ಕೊನೆಯವರೆಗೂ ಉಳ್ಕೋತಾರೆ ಅನ್ನೋ ಮಾತಿತ್ತು. ಯಾಕಂದ್ರೆ ಇಡೀ ಮನೆಯ ಅಟೆನ್ಷನ್ ಅವರ ಮೇಲೆ ಇರ್ತಿತ್ತು. ಬಿಗ್ ಬಾಸ್ ಟೀಮ್ ಕೂಡ TRPಗಾಗಿ ಅವರನ್ನ ಕೊನೆಯವರೆಗೂ ಉಳಿಸಿಕೊಳ್ತಾರೆ ಅಂತ ಜನರೇ ಮಾತನಾಡಿಕೊಳ್ತಾ ಇದ್ರು. ಆದ್ರೆ ಈ ಬಾರಿ ಇದೆಲ್ಲ ವರ್ಕೌಟ್ ಆಗ್ತಾ ಇಲ್ಲ. ಬರೀ ಗಲಾಟೆ ಮತ್ತು ಜಗಳ ಮಾಡುವವರಿಗೆ ಮಣೆ ಹಾಕೋ ಹಾಗಿದ್ರೆ ರಿಷಾ ಗೌಡ ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇರಲಿಲ್ಲ. ಹಾಗೆ ನೋಡೋದಾದ್ರೆ ಅಶ್ವಿನಿ ಗೌಡ ಬಳಿಕ ಅತಿ ಹೆಚ್ಚು ಗಲಾಟೆ ಜಗಳ ಮಾಡಿದವರು ಅಂದ್ರೆ ಅದು ರಿಷಾ ಮಾತ್ರ ಅನ್ಸುತ್ತೆ. ಜಗಳ ಮಾತಿಗೆ ಮಾತು ರಿಷಾ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ಕೂಡ ಬೇಡದ ವಿಷಯಕ್ಕೆ ಜಗಳ ಮಾಡಿ ಸದ್ದು ಮಾಡ್ತಾ ಇದ್ದದ್ದೇ ಜಾಸ್ತಿ. ಗಿಲ್ಲಿ ಮೇಲೆ ಕೈ ಎತ್ತಿದ ದಿನ ರಿಷಾ ಆಚೆ ಹೋಗ್ತಾರೆ ಅಂತ ಜನರು ಅಂದುಕೊಂಡಿದ್ರು. ಆದ್ರೆ 2 ವಾರ ಟೈಮ್ ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಈಗ ಹೊರ ಹಾಕಿದ್ದಾರೆ. ಇನ್ನು ರಿಷಾ ಗೌಡ ಬಿಗ್ ಬಾಸ್ ಮನೆಯಿಂದ ಹೊರಬಂದು ಒಂದು ದಿನ ಕೂಡ ಆಗಿಲ್ಲ. ಅಷ್ಟರಲ್ಲೇ ಬಿಗ್ ಬಾಸ್ ಮನೆಯಿಂದ ದೊಡ್ಡ ಶಾಕಿಂಗ್ ಸುದ್ದಿ ಹೊರಬಂದಿದೆ. ಹಾಗಿದ್ರೆ ಏನಿದು ವಿಚಾರ? ಈ ವಾರ ಮಿಡ್ ವೀಕ್ ಅಥವಾ ಮಿಡ್ ನೈಟ್ ಎಲಿಮಿನೇಷನ್ ಇದೆಯಾ? ಹಾಗಿದ್ರೆ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಶುರುವಾಗಿ 60 ದಿನ ಆಗ್ತಾ ಬಂತು. ಬಿಗ್ ಬಾಸ್ ಮನೆಯಲ್ಲಿರುವ ಜನರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. 19 ಜನ ಇದ್ದವರಲ್ಲಿ ಈಗ ಬರೀ 13 ಜನ ಉಳಿದುಕೊಂಡಿದ್ದಾರೆ. ಫಿನಾಲೆ ದಿನ ಕೇವಲ 5 ಜನ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ತಾರೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಮತ್ತೊಮ್ಮೆ ವೈಲ್ಡ್ ಕಾರ್ಡ್ ಮೂಲಕ ಇಬ್ಬರು ಸ್ಪರ್ಧಿಗಳ ಎಂಟ್ರಿ ಆಗಲಿದೆ ಅಂತ ವಿಷಯ ತಿಳಿದು ಬಂದಿದೆ. ಈ ಬಾರಿ ಘಟಾನುಘಟಿಗಳೇ ಈ ಬಾರಿ ದೊಡ್ಡ ಮನೆಗೆ ಬರಲಿದ್ದಾರೆ ಅಂತ ಮಾಹಿತಿ ಬಂದಿದೆ. ಕಳೆದ ಸೀಸನ್ನಲ್ಲಿ ಗಲಾಟೆ ಮಾಡಿಕೊಂಡು ಹೊರಗೆ ಹೋದ ಲಾಯರ್ ಜಗದೀಶ್ ಅವರನ್ನ ಮತ್ತೆ ಬಿಗ್ ಬಾಸ್ಗೆ ಕರೆಸಿಕೊಳ್ಳುವ ಸಾಧ್ಯತೆ ಇದೆ. ಇವರ ಜೊತೆ ಇನ್ನಿಬ್ಬರು ಎಂಟ್ರಿ ಕೊಡಲಿದ್ದಾರೆ. ಹೀಗಾಗಿ ಮುಂದಿನ ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಪಕ್ಕ. ಇನ್ನು ಈಗ ಬಿಗ್ ಬಾಸ್ ಮನೆಯಿಂದ 13 ಮಂದಿ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ 13 ಮಂದಿ ಇದ್ದಾರೆ. ಮತ್ತೆ 3 ವೈಲ್ಡ್ ಕಾರ್ಡ್ ಎಂಟ್ರಿ ಆದರೆ ಸದಸ್ಯರ ಸಂಖ್ಯೆ 16 ಜನಕ್ಕೆ ಏರಿಕೆ ಆಗಲಿದೆ. ಅಂದರೆ ಈ ವಾರ ಇಬ್ಬರು ಮೇಲ್ ಸ್ಪರ್ಧಿಗಳು ಹಾಗೂ ಒಬ್ಬರು ಫಿಮೇಲ್ ಕಂಟೆಸ್ಟೆಂಟ್ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮನೆಗೆ ಬರಲಿದ್ದಾರಂತೆ. ಜೊತೆಗೆ ಸ್ವಲ್ಪ ಸಪ್ಪೆ ಆಗಿರುವ ಬಿಗ್ ಬಾಸ್ ಮನೆ ಮತ್ತೆ ಹೊಸ ರೀತಿಯಲ್ಲಿ ಜಗಮಗಿಸಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದವರನ್ನ ಹೊರಹಾಕಲಿದ್ದಾರೆ. ಈ ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಪಕ್ಕ. ಇವತ್ತೇ ಮಿಡ್ ನೈಟ್ ಎಲಿಮಿನೇಷನ್ ಮೂಲಕ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನುವ ಸುದ್ದಿ ಕೇಳಿ ಬರ್ತಾ ಇದೆ. ನಿನ್ನೆ ಸಂಚಿಕೆಯಲ್ಲಿ ನಾಮಿನೇಷನ್ ಮಾಡೋದರ ಪ್ರೋಮೋ ಬಿಟ್ಟಿದ್ರು. ಆದರೆ ಮಧ್ಯರಾತ್ರಿ ಒಬ್ಬ ಸ್ಪರ್ಧಿಯನ್ನ ಆಗಲೇ ಹೊರಹಾಕಿದ್ದಾರೆ. ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಮಾಳು ಹೊರಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಜ ಹೇಳಬೇಕು ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಮಾಳು ಇಷ್ಟು ವಾರ ಉಳಿದುಕೊಂಡಿದ್ದೇ ಹೆಚ್ಚು. ಮಾಳು ಅವರಿಗೆ ಇಂಥ ಶೋ ಆಗಿ ಬರುವುದಿಲ್ಲ ಅನಿಸುತ್ತೆ. ಅವರ ಮುಗ್ಧ ಮತ್ತು ಶಾಂತ ಸ್ವಭಾವಕ್ಕೆ ಆ ಮನೆಯಲ್ಲಿ ಯಾರು ಅವರಿಗೆ ಹೊಂದಿಕೊಂಡಿಲ್ಲ ಅಂತಾನೆ ಹೇಳಬಹುದು. ಯಾಕಂದ್ರೆ ಮಾತಿಲ್ಲ, ಕಥೆ ಇಲ್ಲ, ಕೊನೆ ಪಕ್ಷ ಜಗಳ ಕೂಡ ಮಾಡಲ್ಲ. ಮಾತಾಡೋದಕ್ಕೆ ಸ್ವಲ್ಪ ಹೆದರ್ತಾರೆ. ಮಾತಾಡದೇನೆ 50 ದಿನ ಮುಗಿಸಿದ್ದಾರೆ. ಹೀಗಾಗಿ ಈ ವಾರ ಮಾಳು ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಇನ್ನು ಮನೆಯಿಂದ ಹೋಗುವ ಇನ್ನೊಬ್ಬರು ಸ್ಪರ್ಧಿ ಯಾರು ಅಂದ್ರೆ ಅದು ಜಾನ್ವಿ. ಈ ವಾರದ ಎಲಿಮಿನೇಷನ್ ಇಲ್ಲಿ ಜಾನ್ವಿ ಕೊನೆ ಹಂತಕ್ಕೆ ಹೋಗಿ ನಂತರ ಸೇಫ್ ಆಗಿ ವಾಪಸ್ ಬಂದಿದ್ರು. ಅಲ್ಲದೆ ಜಾನ್ವಿ ಬಗ್ಗೆ ಭಾರಿ ನೆಗೆಟಿವ್ ಮಾತುಗಳೇ ಕೇಳಿ ಬರ್ತಾ ಇದೆ. ಇದುವರೆಗೂ ಕಿಚ್ಚನ ಪಂಚಾಯಿತಿಯಲ್ಲಿ ಜಾನ್ವಿ ಬಗ್ಗೆ ಒಂದು ದಿನವೂ ಪಾಸಿಟಿವ್ ಮಾತು ಬಂದಿಲ್ಲ. ಬರೀ ಅವರ ತಪ್ಪನ್ನ ಎತ್ತಿ ತೋರಿಸಿದ್ದೇ ಆಯಿತು. ಜೊತೆಗೆ ತಮ್ಮ ಮನೆಯಲ್ಲಿ ತಮ್ಮದೇ ಆದಂಥ ಒಂದು ಐಡೆಂಟಿಟಿಯನ್ನ ಕೂಡ ಅಷ್ಟಾಗಿ ಸೃಷ್ಟಿಸಿಕೊಂಡಿಲ್ಲ. ಯಾವಾಗಲೂ ಅಶ್ವಿನಿ ಅವರ ಜೊತೆ ಇದ್ದು ಅವರ ನೆರಳಿನಂತೆ ಇದ್ದು ಫಾಲೋಯರ್ ಜಾನ್ವಿ ಅನ್ನೋ ಹಾಗೆ ಮಾಡಿಕೊಂಡಿದ್ದಾರೆ. ಇನ್ನು ಅಶ್ವಿನಿ ವಿಲನ್ ರೀತಿ ಕಾಣ್ತಾ ಇದ್ದಾರೆ ಅಂದರೆ ಅದರಲ್ಲಿ ಜಾನ್ವಿ ಪಾತ್ರ ತುಂಬ ಇದೆ. ಅಶ್ವಿನಿಗೆ ಹಿಂದಿನಿಂದ ಬೂಸ್ಟ್ ಮಾಡೋರೇ ಜಾನ್ವಿ. ಬರೀ ಕಿತಾಪತಿ ಮಾಡೋದು, ಅಶ್ವಿನಿ ಜೊತೆ ಇರೋದು, ಟಾಸ್ಕ್ ಆಡೋದು ಬಿಟ್ಟರೆ ಎಕ್ಸ್ಟ್ರಾ ಎಂಟರ್ಟೈನ್ಮೆಂಟ್ ಅಂತ ಅವರೇನು ಗುರುತಿಸಿಕೊಂಡಿಲ್ಲ. ಹೀಗಾಗಿ ಜಾನ್ವಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನುವ ಮಾಹಿತಿ ಎಲ್ಲೆಡೆ ಹರಿದಾಡ್ತಾ ಇದೆ. ಈ ಬಾರಿಯ ಎಲಿಮಿನೇಷನ್ ಅಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.